ಗೊತ್ತಾಯ್ತಾ? ಈಗೆಲ್ಲ ಎದುರಿಸ್ತಾರೆ. ಯಾರು ಬಿಜೆಪಿ ವಿರುದ್ಧ ಮಾಡ್ತಾರೆ, ಲೀಡರ್ಗಳು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಅವ್ರಿಗೆಲ್ಲ ಎದುರಿಸೋದು. ನಿಮ್ಗೆ ಏಯ್ ಇನ್ಕಮ್ ಟ್ಯಾಕ್ಸ್ನವ್ರು ಚೂ ಬಿಡ್ತೀವಿ, IT ED ಬಿಡ್ತೀವಿ, CBI ಬಿಡ್ತೀವಿ. ಅವ್ರ ಜೊತೆಗೆ ಹೊಂಟೋದ್ರೆ ಕೇಸ್ನೇ ಮಜಾ ಒಂದ ಮನ್ನಾ ಮಾಡ್ಬಿಡೋದು. ಅವ್ರ ಜೊತೆಗೆ ಹೋದ್ರೆ ಕೇಸೇ ಮನ್ನಾ, ಮಾಫಿ. ಆ ಈಶ್ವರಪ್ಪನ ಬಿಡಲ್ಲ ಅವರು. ಒಂದ್ ವೇಳೆ ಏನಾದ್ರು ಇಂಡಿಪೆಂಡೆಂಟ್ ನಿಂತ್ಬಿಟ್ರೆ ಈಶ್ವರಪ್ಪ ಅವ್ರ ಮೇಲೆ ಇಡಿ ಬಿಟ್ಟು, ಇನ್ಕಮ್ ಟ್ಯಾಕ್ಸ್ನವ್ರು ಬಿಟ್ಟು ಬಲಿ ಹಾಕ್ಬಿಡ್ತಾರೆ. ಈ ತರ ದ್ವೇಷದ ರಾಜಕಾರಣ ಮಾಡೋರು ಅಧಿಕಾರದಲ್ಲಿ ಇರ್ಬೇಕಾ? ಬೇಡ ಅಲ್ಲ? ಬೇಡ ಅನ್ನೋದಾದ್ರೆ ದಯಮಾಡಿ ಅತ್ಯಂತ ಸಭ್ಯ, ಸಜ್ಜನ, ಜನಪರವಾಗಿರ್ತಕ್ಕಂಥವ್ರು, ಬಡವ್ರ ಪರವಾಗಿರ್ತಕ್ಕಂಥ ಚಂದ್ರಪ್ಪನವರನ್ನ ಕಳಿಸಿ ಈ ಸಾರಿ ಲೋಕಸಭೆಗೆ ಕಳಿಸ್ಕೊಡ್ಬೇಕು. ಕಳಿಸ್ಕೊಡ್ತೀರಿಯಲ್ಲ? ನೀವೆಲ್ಲರೂ ಕೂಡ ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರನ್ನು ಕೂಡ ಮನವೊಲಿಸಿ ಅವರಿಗೆ ಕಾಂಗ್ರೆಸ್ಗೆ ವೋಟ್ ಕೊಡಿಸ್ಬೇಕು. ಮಾಡಿಸ್ತೀರಿಯಲ್ಲ? ನಿಮ್ಮೆಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.